ಒಂದು ಕುರಿ ಲೆಕ್ಕ ಹಿಡಿದ್ರ ಈಗ ಸದ್ಯ ಬಜಾರ್ ಲೆಕ್ಕ ಸರ ಒಂದು ಕುರಿ ಮಿನಿಮಮ್ ಈಗ 12ರಿಂದ 13 ಸಾವಿರ ಐತ್ರಿ.
ಹ್ಞೂ.
ಅದರಂತ ಇವು ಟೋಟ್ಲಿ 250 ರೂಪಾಯಿ ಲೆಕ್ಕ ಮಾಡಿದಾರ ಒಂದು 30 ಲಕ್ಷ ರೂಪಾಯಿ ಮಾನ ಐತ್ರಿ.
ಹೋ ಹೋ. ಕುರಿಗೆ ನೀವು ಕಾಯಕ್ಕೆ ಹೋಗಿರಿ.
ಇದು ಬಂದೀವ್ರಿ.
ಹಾಂ.
ಈಗ ನಾವ್ ಅಲ್ಲಿ ಹೋದ್ರ 1 ಲಕ್ಷ ರೂಪಾಯಿ ಬಡ್ಡಿ ಸಾಲ ಕೊಡ್ತಾರ್ರಿ.
ಓ, ₹1 ಬಡ್ಡಿಲ್ಲ ಸಾಲ ಕೊಡ್ತ.
ಒಂದು ಲಕ್ಷ ರೂಪಾಯಿ ಬಡ್ಡಿ ಇಲ್ಲ ಸಾಲ ಕೊಡ್ತಾರ್ರಿ.
ಹಾಂ.
ಒಂದು 22ರಿಂದ 23 ಕರಿ ಕೊಡ್ತಾರೆ ಇವಾಗ.
22 ಅಂದ್ರೆ ಈ ಒಂದು ವರ್ಷಕ್ಕೆ 22 ಕುರಿ ಮರಿ ಅಂದ್ರೆ ಎಷ್ಟು ಒಂದು ಕುರಿ ಮರಿ ಹೆಂಗ್ ಮಾರ್ತೈತೆ?
ಹ್ಞೂ ಸರ್. ಒಂದು 10,000 ಮಾರ್ತೈತಿ.
10. ನಮಸ್ತೆ, AGRIBRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಕುರಿ ಸಾಕಾಣಿಕೆ ಯಾವತ್ತೂ ಒಬ್ಬ ರೈತನ ಹೇಗಿರುತ್ತೆ ಅಂದ್ರೆ ಮುಖ್ಯ ಕಸಬು ಜೊತೆ ಉಪಕಸಬುಗಳನ್ನು ಮಾಡಿಕೊಂಡು ಅದೊಂದು ಜೀವನೋಪಾಯಕ್ಕೆ ಮಾಡ್ತಾ ಇರ್ತಾರೆ. ಸಣ್ಣ ಸಣ್ಣ ಸ್ವಲ್ಪ ಸ್ವಲ್ಪ ಕುರಿಗಳು. ಈಗ ನಾವು ಇಲ್ಲಿ ನೂರಾರು ಕುರಿಗಳ ಸಾಕಾಣಿಕೆ ಮಾಡಿದ ರೈತರ ಜೊತೆ ನಾವು ಇದೀವಿ. ಆ ಕೃಷಿ ಅವ್ರಿಗೆ ಯಾವ ಥರ ಅನುಕೂಲ ಆಗುತ್ತೆ, ಅವ್ರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ರೀ.
ನಮಸ್ತೆ.
ನಿಮ್ಮ ಹೆಸರು ರೀ, ನಿಮ್ಮ ಊರು, ನಿಮ್ಮ ಕುರಿ ಎಷ್ಟು ಅದಾವ?
ನಮ್ಮ ಹೆಸರು ಪರಶುರಾಮ್ ಅಂತ ರೀ. ನಮ್ಮೂರು ಮೋರ್ನಾಡು. ನಮಗೆ ಒಂದು ಒಂದು 250 ಕುರಿ ಹಾಕೋರಿ.
250 ಕುರಿ ಅವ.
ಹ್ಞೂ.
ಈಗ ಈ ಕುರಿಗಳ ತಳಿ ಯಾವುವು?
ಇವು ಟೆಂಗುರಿ ಅಂತ. ಟೆಂಗುರಿ.
ಎಷ್ಟು ತಳಿ ಅದಾವ ರೀ ಇದ್ರಾಗ?
ಅದಾವ್ರಿ, ನಾನಾ ರೀತಿ ಅದಾವ್ರಿ.
ಹ್ಞೂ.
ಟೆಂಗುರಿ ಅದಾವು, ಕರೆ ಕುರಿ, ಎಳಗ್ ಕುರಿ ಎಲ್ಲ ಅದಾವ.
ಹ್ಞೂ.
ಆದ್ರೆ ನಮಗೆ ಬಂದು ಈಗ ಸದ್ಯ ಟೆಂಗುರಿ.
ನಮ್ಮಲ್ಲಿ ಸಾಕಾಣಿಕೆ ಮಾಡೋದು ಅಂದ್ರೆ ಈ ತೆಂಗುರಿಗಳು ಏನು ಬಿಸಿಲಿಗೆ ಎಷ್ಟು ಇದಾಗ್ತವ?
ಟೆಂಗುರಿ. ಇಲ್ರಿ, ಹೆಂಗೆ ಮಾಮೂಲಿ ಇರ್ತಾವ ಹಂಗೆ ಇರ್ತಾವ ಅವು.
ಹಾಂ.
ಅವು ಕರೆ ಕುರಿ ಹಂಗೆ ಇರ್ತಾವ, ಇವು ಕೂಡ ಅದ ಸೇಮ್ ಇರ್ತಾವೆ ರೀ.
ಹಾಂ.
ಸ್ವಲ್ಪ ಜಡ್ಡಿಗೆ ಸ್ವಲ್ಪ ತಡ್ಕನಲ್ಲ
ಇದು
ರೀ. ಸ್ವಲ್ಪ ಆರಾಮದಾಗ ಆತಂದ್ರ ತಡ್ಕನಾಗಲ್ಲ ರೀ.
ಅವು ಅತಿ ಆ ಥರ ಜಡ್ಡಿ ಬಂದು ತಡ್ಕೊಳ್ಳೋಂಥ ಕುರಿಗಳು ಯಾವುವು?
ಇವು ಕರೆ ಕುರಿ ತಡ್ಕಂತಾವ.
ಕರೆ ಕುರಿ ಅವು ಎಲ್ಲಿ ಸಾಕಾಣಿಕೆ ಮಾಡ್ತಾರೆ?
ಕರೆ ಅವು ಇಲ್ಲೇ ಇದ್ರು. ಅವಾಗ ಇವಾಗ ವರ್ಷ ತೆಗೆದು ಟೆಂಗುರಿ ಮಾಡ್ಬಿಡ್ತೇವೆ.
ಹಾಂ. ಅಂದ್ರೆ ಇವು ರೇಟ್ ಕಡಿಮೆನಾ, ಆ ರೇಟ್ ಏನು ಜಾಸ್ತಿನಾ?
ಅವು ಕಡಿಮೆ ಆಗೈತೆ ರೀ ರೇಟ್.
ಹಾಂ.
ಇದು ಹೆಚ್ಚಿಗೆ ಆಕೈತೆ ರೀ.
ಎದಕ್ಕೆ ಯಾವ ಥರ ಮಾಂಸಕ್ಕೆ ಏನು?
ಇಲ್ರಿ, ಇದು ಕಲರ್ ಮೇಲೆ ರೊಕ್ಕ ಆಗ್ಬಿಡ್ತು.
ಕಲರ್.
ಕಲರ್ ಮೇಲೆ.
ಹಾಂ. ಇದನ್ನ ಯಾವ ಥರ ಕಲರ್ ಅಂತ ಹೇಳ್ತೀರಿ ನೀವು?
ಇದು ಟೆಂಗು ಕೆಂಪು ಕುರಿ ಅಂತಾರೆ.
ಇವನ್ನ ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡಕತ್ತೀರಿ?
ಇವನ ಸರ ನಾ ನಮ್ಮ ನೆನಪಿಲ್ಲ ಅಂದ್ರೆ ಒಂದು 12 ವರ್ಷದಿಂದ ಸಾಕಾಣಿಕೆ ಮಾಡಕತ್ತೀವಿ.
12 ವರ್ಷದಿಂದ ರೀ.
ಹ್ಞೂ ಸರ್.
ಅದಕ್ಕೆ ಮುಂಚೆ ನಿಮ್ಮ ತಾತ, ನಿಮ್ಮಪ್ಪ, ಅಜ್ಜಿ ಹಿಂಗೇನಾರ?
ಅದಕ್ಕೆ ಮುಂಚೆ ನನ್ನ ನೆನಪಿಲ್ಲಿ ಮಾತ್ರ ನಮ್ಮ ಅಪ್ಪಾರ ಏನು ಕಾದಿಲ್ಲ ರೀ.
ಹಾಂ ಹಾಂ.
ಅದಕ್ಕೆ ಮುಂಚೆ ಇದ್ದು ಅಂತಾರೆ.
ಹಾಂ ಹಾಂ.
ಆಡುಗಳು ಇದ್ದು ಅಂತ ನಮ್ಗೆ ಗೊತ್ತಿಲ್ಲ ರೀ.
ಹಾಂ ಹಾಂ.
ಈಗ ನಾವು ಇನ್ನೊಬ್ರ ಕೂಡ ಸಂಬಳ ಹೋಗಿ ನಾವು ದುಡ್ಕೊಂಬಂದಿದ್ದೆ ಒಂದು 12-13 ವರ್ಷ ಆತು ನೋಡ್ರಿ.
ಹ್ಞೂ, 12-13 ವರ್ಷದಿಂದ ನೀವು.
ನಾವು ಕಾಯಕತ್ತೀವಿ ರೀ.
ಹ್ಞೂ ಹ್ಞೂ.
ಅದಕ್ಕೆ ಮುಂಚೆ ಅಲ್ಲಿ ನಿಪ್ಪನಿ ಕುರಿ ಅಂತ ಸಂಬಳ ಇದ್ವಿ ರೀ.
ಹಾಂ
ಅಲ್ಲಿ ಹೋಗಿ ಕಾಯ್ಕೊಂಡ್ ಹೊಡ್ಕೊಂಡ್ ಬಂದಿಂದ ಈಗ 12-13 ವರ್ಷ ನಾವು ಕಾಯಕತ್ತೀವಿ.
ಈಗ ನಿಪ್ಪಾಣಿ ಕುರಿಗೆ ಅಂತಂದ್ರಲ್ಲ, ಅದು ಎಲ್ಲಿ ಹೋಗಿದ್ರಿ?
ಅವು ಇಲ್ಲಿ ತಳಗ ಗಂಗಾವತಿ ತಳಗ ಇರ್ತಾವ್ರಿ ಅವು. ಅವ್ರ ಕುರಿಯಾಗ ಒಂದು 3 ವರ್ಷ ಸಂಬಳ ಐತ್ರಿ.
3 ವರ್ಷ ಸಂಬಳ ಇದ್ರಿ.
3 ವರ್ಷ ಐತಿ.
ಅವ್ ಸಂಬಳಕ್ಕೆ ಏನ್ ಕೊಟ್ರು?
ಅವು ಒಂದ್ ವರ್ಷ 11 ಕೊಟ್ಟಾರ್ರಿ, ಒಂದ್ ವರ್ಷ 13 ಕೊಟ್ಟಾರ್ರಿ, ಒಂದ್ ವರ್ಷ 15 ಕೊಟ್ಟಾರ.
ಏನು ಕೊಟ್ರು 15, 11?
ವರ್ಷಕ್ಕೆ ಕರಿಗೆ ಕೊಟ್ಟಾರ.
ಕರಿಗೆ ಅಂದ್ರೆ ಏನ?
ಕರಿಗೆ ಅಂದ್ರ ಇಲ್ಲಿ ಅದ ನೋಡ್ರಿ. ಇದು ಒಂದ್ ಕತ್ರಿ ಕರಿಗೆ ಅಂತಾರೆ. ಇಂಥವು ಒಂದ್ ವರ್ಷ ನಾವು ಕಾನಪ್ಪ ಅಂದ್ರ 11 ಕರಿ ಕೊಡ್ತಾರ್ರಿ. ಬದುಕಿ ಇದ್ರ ಮ್ಯಾಲ ಕೊಡ್ತಾರ್ರಿ.
ಅದು ಎಷ್ಟು ವಯಸ್ಸಿಂದ ಅದ ಕರಿಗೆ?
ಇದು ಒಂದ್ ವರ್ಷದ ಐತ್ರಿ.
ಒಂದ್ ವರ್ಷದ.
ಹ್ಞೂ ರೀ.
ಅಂತವನ್ನ ನಿಮ್ಗೆ 11
11 ಕೊಟ್ಟಾರ ಫಸ್ಟ್ನೇ ವರ್ಷ. ಎರಡನೇ ವರ್ಷ 13 ಕೊಟ್ಟಾರ್ರಿ.
13 ಕೊಟ್ರು.
ಮೂರನೇ ವರ್ಷ 15 ಕೊಟ್ಟಾರ.
15. ಈಗ ಅವನ್ನ ತಂದು ನೀವು ಇಲ್ಲಿ ಸಾಕಾಣಿಕೆ
ಅವನ್ನ ಹೊಡ್ಕೊಂಬಂದು ಇಲ್ಲಿ ನಾವು ಕಾಯಕತ್ತೀವಿ.
ಕಾಯಕತ್ತೀರಿ.
ಹ್ಞೂ.
ಈಗ ಎಷ್ಟು 11 ಕುರಿಯಿಂದ ಎಷ್ಟು ಕುರಿ ಅದ ಈಗ?
ಇಲ್ರಿ, ಅಲ್ಲಿಂದ ಹೊಡ್ಕೊಂಬಂದು ಒಟ್ಟ ಮರಿ ಮಟ್ಟ ಕಲ್ತ 41 ಹೊಡ್ಕೊಂಬಂದಿದ್ದೆ.
41.
41 ಹೊಡ್ಕೊಂಬಂದಿದ್ದೆ.
ಅಂದ್ರೆ ಎಲ್ಲ ದುಡ್ದಿದ್ವ?
ದುಡ್ದು ರೀ. ಇಲ್ಲಿ ಈಗ ಮತ್ತೆ ಅವು ಏನು ಗಂಡು ಮರಿ ಮರ್ಕ್ಯಂತ ನಮ್ದು ಎಲ್ಲ ಇದು ಮಾಡಿ ನೋಡ್ಕ್ಯಂತ ಈಗ ನಮ್ಮ ಸ್ವಂತಕ್ಕೆ ಅಂದ್ರೆ ಒಂದ್ 120 ಆಕಾವ್ರಿ. ಒಂದ್ ಸ್ವಲ್ಪ ಅವ್ರು ಇವ್ರು ಪಾಲಿನ ಎಲ್ಲ ಸೇರಿ ಅಂದ್ರೆ ಒಂದ್ 250 ಬದುಕು.
250 ಬದುಕ. ಅಂದ್ರೆ ನೀವು ಮೊದ್ಲು ಏನಿಲ್ಲ, ನೀವು
ಇದು ಏನಿದ್ದಿಲ್ರಿ. ಏನಿದ್ದಿಲ್ಲ, ಸುಳ್ಳು ಹಾಕಬೇಕು. ಒಟ್ಟ ನಮಗೂ ಭಾಳ ಕಷ್ಟದಾಗಿತ್ತು ನಮ್ದು.
ಕಷ್ಟ ಇತ್ತು. ಅಂದ್ರ ನೀವು ಈ ಇದಕ್ಕೆಲ್ಲಿ ಕೆಲ್ಸಕ್ಕೆ ಹೋದ್ರೆ ಅಲ್ಲಿಂದ
ಇವಕ್ಕೆಲ್ಲಿ ಕಾಯಕ್ ಹೋದ್ರಿ ಅಲ್ಲಿಂದ ನಮ್ಗೆ ಒಂದ್ ತುತ್ತು ಅನ್ನ ಸಿಗತ್ರಿ.
ಈಗ ಈ ಕುರಿಗಳ ಅಂತಂತ ಹೇಳ್ತಿರಲ್ಲ, ಇದು ಒಂದು ಕುರಿ ಎಷ್ಟಕ್ ಮಾರಾಟ ಆಗ್ಬೋದು?
ಮಾರ್ತ್ರಿ, ಮಾಲಿ ಮ್ಯಾಲ ಇದ್ದಂಗ್ರಿ.
ಯಾವ ತರ ಮಾಲ್ ಅಂತ?
ಇದೈತ್ ನೋಡ್ರಿ ಸರ್ ಕುರಿ. ಇದು ಒಂದ್ 15,000 ತನಕ ಹೋಗೈತ್ರಿ. ಆಟ್ರಾಗ ಇದೈತ್ ನೋಡ್ರಿ. ಇದು ಒಂದ್ 5ರಿಂದ 6 ಸಾವಿರ ರೂಪಾಯಿ.
ಏನ್ ವ್ಯತ್ಯಾಸ?
ಈಗ ಅದು ಕುರಿ ಕಂಡ ಐತ್ರಿ. ಇದು ಕಂಡಲ್ರಿ. ಅದ್ರ ಸಂಬಂಧ ಇದು ರೊಕ್ಕ ಆಗಲ್ರಿ, ಅದು ರೊಕ್ಕ ಆಗೈತಿ. ಮತ್ತೆ ಅದು ಕೆಂಪು ಕುರಿ ರೀ. ಸ್ವಲ್ಪ ಹ್ಞೂ ರೀ.
ಕೆಂಪು ಕುರಿಗೆ ಮಾರಾಟ.
ಅದ್ರಾಗ ಕೆಂಪು ಕುರಿ ಅಲ್ಲ ಇದೈತ್ ನೋಡ್ರಿ. ಇದು ಕೂಡ ಮತ್ತೆ ಕಂಡಲ್ಲಲ್ರಿ. ಇಂಥವು ಮಾರಾಗಿಲ್ರಿ.
ಇಂಥವು ಮಾರಲ್ಲ.
ಮಾರಾಗಿಲ್ಲ. ವಯಸ್ಸು ಇಲ್ಲ ಕರಿಗೆ ಅದು.
ಈಗ ಇವೆಲ್ಲ ನೀವು ಹೊಲ್ದಾಗ ತರ್ತೀರಿ?
ಹೊಲ್ದಾಗ ಇರ್ತಾವ್ರಿ. ಮಳೆಗಾಲದಾಗ ಊರಾಗನ ಹಾಕ್ತಿವ್ರಿ. ಊರಾಗ ಹಾಕೋದ ಕಡಿಮೆ ರೀ. ಹಾಕಿದ್ರ ಒಂದ್ 2 ತಿಂಗಳ ಹಿಂಗ ಹಾಕ್ತಿವ್ರಿ. ನಿಲ್ಲಟ್ ಅಂತಂದು. ಹೊಲ್ದಾಗ ಜಾಸ್ತಿ ಇರ್ತಾವ್ರಿ.
ಹೊಲ್ದಾಗ ಇರ್ತಾರಲ್ಲ, ಈಗ ಹೊಲ್ದಾಗ ರೈತರು ಏನಾರ ಕೊಡ್ತಾರ?
ಕೊಡ್ತಾರ ಅವು ಜೋಳ ಕೊಡ್ತಾರ, ಕೊಡೋರು ರೊಕ್ಕ ಕೊಡ್ತಾರ್ರಿ.
ಹೆಂಗ?
ಒಟ್ಟ ನಮಗೆ ಯಾವ್ದು ಕೊಟ್ರ ನಮಗೆ ಇಸ್ಕೊಂತೀವಿ ನಾವು.
ಜೋಳ ಅಂದ್ರೆ ಹೆಂಗ?
ಜೋಳ ದಿನಕ್ಕ ಇವು ಓಸಕ್ ಅಂದ್ರ ಒಂದ್ 15 ಸೇರ್ ಜೋಳ ಒಂದ್ 100 ರೂಪಾಯಿ ಕೊಡ್ತಾರ್ರಿ. ರೊಕ್ಕನ ಅಂದ್ರೆ ಎಲ್ಲಿ ಇಸ್ಕೊಂಡಿಲ್ರಿ ನಾವು. ಬರೀ ಜೋಳನ ಕೊಟ್ರ ಇಲ್ಲಿ ತನ ಅಂದ್ರ. ಈ ರೊಕ್ಕ ಅಂದ್ರೆ ಎಲ್ಲಿ ಇಸ್ಕೊಂಡಿಲ್ರಿ.
ರೊಕ್ಕ ಇಸ್ಕೊಂಡಿಲ್ಲ.
ಇಲ್ಲ.
ಜೋಳನ ಇಸ್ಕೊಂತೀರಿ. ಈಗ ಜೋಳ ತಗೊಂಡು ಏನು ಊಟಕ್ಕೆ ಬಳಸ್ತೀರ?
ಊಟಕ್ಕ ಬಸ್ ಅಂದ್ರ ಮೆಕ್ಕೆಜೋಳ ಅಂತೀವಿ ನಾವು. ಅವನ್ನ ನುಚ್ಚರಿಸಿ ಇವ ಮರಿಗೆ ಹಾಕಿ ಬಿಡ್ತೀರಿ.
ಈಗ ನಿಮ್ಮಲ್ಲಿ
ಆಗ್ಯಾರ್ರಿ ಇದ್ರಲಿಂದನ ಮತ್ತೆ ಹೊಲ ಹಿಡ್ದಾರ ಜಗ್ಗ ಮಂದಿ. ಮತ್ತೆ ಸಾಲಿ ಓದಿಸಿದ್ದಾರ ಅದಾರ್ರಿ. ಒಟ್ಟು ಇದರಿಂದ ಭಾಳ ಮಂದಿ ಉದ್ಧಾರ ಅದ ನಮ್ಮೂರಾಗ ಜಗ್ಗ ಮಂದಿ ಅದಾರ. ಹೊಲಾನ ಜಗ್ಗ ಹಿಡ್ದಾರ್ರಿ. ಮತ್ತೆ ಇದ್ರಿಂದ ಒಟ್ಟು ಒಂದು ತುತ್ತು ಅನ್ನ ಕಂಡಾರ ಎಲ್ಲಾರು. ಈಗ ನಾವು ಹೇಳ್ತನಲ್ರಿ, ಮುಂಚೆ ನಮಗೆ ಉಣ್ಣಾಕ ಇದಿದ್ದಿಲ್ರಿ. ಇವು ಯಾವ ಕುರಿಯಾಕ ಹೋದ್ರೆ ಅವಾಗ್ಲಿಂದ ಒಟ್ಟು ನಮಗೆ ಉಣ್ಣಾಕ ಒಟ್ಟ ಬರಲ್ಲ. ಅದಕ್ಕೆ
ಇವನ್ನ ಈ ತರ ಸಾಕಾಣಿಕೆ ಮಾಡೋದ ಬೇಸ್ ಅಂತೀರಾ ಏನ್ ಕಟ್ಟಿ ಹಾಕಿ ಸಾಕಾಣಿಕೆ ಮಾಡೋದು?
ಎಲ್ಲ ಎರಡು ಚಲೋ ರೀ.
ಎರಡು ಚಲೋ ಅಂತ.
ಎರಡು ಚಲೋ ರೀ. ಈ ಥರ ಇದ್ರಾಗ ಒಂದ್ ಸ್ವಲ್ಪ ಖರ್ಚು ಕಡಿಮೆ ಬರ್ತರಿ. ಒಂದನೇದ್ದು, ಎರಡನೇದ್ದು ಸ್ವಲ್ಪ ಮಳೆ ಚಳಿ ಮತ್ತೆ ಹಂಗೆ ಇದು ಇರ್ತೈತ್ರಿ. ಅದು ಶೆಡ್ ಪ್ರಕಾರ ಮಾಡಿದ್ನಪ್ಪ ಅಂದ್ರ ಖರ್ಚು ಜಾಸ್ತಿ ಬರ್ತದೆ.
ಖರ್ಚು ಜಾಸ್ತಿ ಬರುತ್ತೆ.
ಮನುಷ್ಯ ಅಳವಾರ ಇರ್ತಾನೆ.
ಅಳವಾರ ಇರ್ತಾನೆ.
ಇದಕ್ಕ ಮನುಷ್ಯ ಒಂದ್ ಸ್ವಲ್ಪ ಇದಾಗ್ತದೆ.
ಅಂದ್ರ ಒಂದಾಗಿ ಇರ್ಬೇಕಾಗುತ್ತೆ.
ಹ್ಞೂ ರೀ.
ಇವಕ್ಕ ರೋಗ ಬಂದ್ರ ನೀವು ಡಾಕ್ಟರ್ ಅಲ್ಲ, ಯಾವ ತರ ನೀವು ಇದನ್ನ ಮಾಡ್ಕೊಂತೀರಿ ನಿರ್ವಹಣೆ?
ಇಲ್ರಿ, ಅವು ಬರ್ತಾವ್ರಿ. ಒಂದ್ ಯಾವ್ದಾರ ಒಂದ್ ಕಾಲ್ತಪ್ಪ ಅಂದ್ರ.
ಯಾವ ತರ ಆಗ ನಿಮ್ ಸಿಂಪ್ಟಮ್ಸ್ ಏನಾದ್ರು ನಿಮ್ಗೆ ತೋರ್ಸಂತವು ಹಾಗೆ ಹೇಳ್ರಿ.
ಯಾವಾರ ಸ್ವಲ್ಪ ಜ್ವರ ಪರ ಕರ್ರ ಕಾಣ್ತಪ್ಪ ಅಂದ್ರ ಟ್ಯೂಬ್ ತಗೊಂಬಂದ್ ಇಟ್ಕೊಂಡಿರ್ತೀವಿ ರೀ. ನಾವು ಇಂಜೆಕ್ಷನ್ ಮಾಡಿಬಿಡ್ತೀವಿ.
ಅದ್ರ ಇಂಜೆಕ್ಷನ್ ಏನು ಗೊತ್ತಾ, ನೆನಪ?
ಇಲ್ರಿ, ಅದಾವ್ರಿ ಅವು. ಈಗ ವರ್ಷದಾಗ ಒಂದ್ ಮೂರ್ ನಾಲ್ಕು ಗೌರ್ಮೆಂಟ್ ಇಂಜೆಕ್ಷನ್ ಮಾಡ್ತೀವ್ರಿ. ಒಂದು
ಗೌರ್ಮೆಂಟ್ ಇಂಜೆಕ್ಷನ್ ಡಾಕ್ಟರ್ ಇಸ್ಕೊಂಬರ್ತಾರೆ.
ಹ್ಞೂ, ಇಸ್ಕೊಂಬರ್ ದವಾಖಾನೆ ಹೋಗಿ ಇಸ್ಕೊಂಬಂದು ಮಾಡ್ತೀವ್ರಿ. ET, HS, PPR ಇಂಥವು ಮಾಡ್ಕೊಂತೀವಿ.
ನೀವೇ ಇಂಜೆಕ್ಷನ್
ಹ್ಞೂ, ನಾವು ಮಾಡ್ಕೊಂತೀವಿ. ಈಗ ಅವ್ರು ಇಟ್ಟಿಟ್ಕ ಅವ್ರು ಬಂದು ಮಾಡಂಗಿಲ್ಲ ನೋಡ್ರಿ. ಹಂಗಾಗಿ ನಾವು ಮತ್ತೀಗ ಮಾಡ್ಕೊಂಬರ್ತೀವಿ ಹೋದ ಅವ್ನು ಮಾಡ್ಕೊಂಡ್ ಆಮೇಲೆ ಸಿಡಿ ಅಂತ ಬರ್ತೈತ್ರಿ, ಅದನ್ನ ಎಣ್ಣೆ ಕೊಂಡ್ಕೊಂಬಂದು ಎಣ್ಣೆ ಹಾಕ್ತೀವಿ ರೀ. ಇವೆಲ್ಲ ಹಾಕ್ತೀವಿ.
ಇವನ್ನ ಮಾರಾಟ ಮಾಡಕ್ಕೆ ಏನ ಸಂತಿಗೆ ಹೋಗ್ತೀರೋ ಅಥವಾ ಸಂತಿಯಿಂದ ಅವರೇ ಇಲ್ಲಿ ಬಂದು ಖರೀದಿ ಮಾಡ್ಕೊಂಡು?
ಇಲ್ರಿ, ನಮ್ಮ ಈಗ ಇಲ್ಲಿ ಬರ್ತಾರ್ರಿ. ಸಂತಿಗೆ ಹೋಗೋದು ಕಡಿಮೆ ರೀ. ಇಲ್ಲೇ ಕಡೆಗರು ಯಾರು ಬರ್ತಾರಲ್ರಿ, ಇಲ್ಲೇ ತೋರಿಸಿ ಇಲ್ಲೇ ಕೊಟ್ಟು ಬಿಡ್ತೀವಿ.
ಅವ್ರು ಮಾರಾಟ ಖರೀದಿ ಮಾಡೋರು ಇಲ್ಲಿಗೆ ಬರ್ತಾರ?
ಇಲ್ಲಿಗೆ ಬರ್ತಾರೆ.
ಕೊಡ್ತೀರಿ. ಈಗ ಅಂದಾಜು ನಾವು ನೀವು ಮಾತಾಡೋದು, ಈಗ ನಿಮ್ಮ ಇಷ್ಟು ಕುರಿಗಳದಾವು.
ಹ್ಞೂ ಸರ್.
ಈಗ ಇವು ಒಂದೊಂದು ಕುರಿಗೆ 5,000 ಆಗ್ಬೋದು, 10,000 ಆಗ್ಬೋದು, ನೀವೇನ ಹೇಳಿದ್ರೆ.
ಕುರಿ ಮೇಲೆ.
ಇವನ್ನೆಲ್ಲ ಮಾರಾಟ, ಅಷ್ಟು ಮಾರಾಟ ಮಾಡಿದ್ರೆ ಎಷ್ಟು ಆಗ್ಬೋದು?
ಈಗ ಒಂದು ಕುರಿ ಲೆಕ್ಕ ಹಿಡಿದ್ರ ಈಗ ಸದ್ಯ ಬಜಾರ್ ಲೆಕ್ಕ ಸರ, ಒಂದು ಕುರಿ ಮಿನಿಮಮ್ ಈಗ 12ರಿಂದ 13 ಸಾವಿರ ಐತ್ರಿ. ಅದರಂತೆ ಇವು ಟೋಟ್ಲಿ 250ಕ್ಕೆ ಲೆಕ್ಕ ಮಾಡಿದ್ರ ಒಂದು 30 ಲಕ್ಷ ರೂಪಾಯಿ ಮಾನ ಐತ್ರಿ.
ಹೋ ಹೋ. ಇವು ನೀವು ಏನು ಮಹಾಲಕ್ಷ್ಮಿ ಅಂತಾನ ಪೂಜೆ ಮಾಡ್ತೀರಿ? ಯಾವ್ದು ಹಟ್ಟಿ ಹಬ್ಬದಾಗ ಮಾಡ್ತೀರಿ?
ಮಹಾಲಕ್ಷ್ಮಿ ಅಂತಾನು ಪೂಜೆ ಮಾಡ್ತೀವಿ. ಹ್ಞೂ, ದೀಪಾವಳಿಗೊಮ್ಮೆ ಮಾಡ್ತೀವಿ ನಾವು ಪೂಜೆ.
ದೀಪಾವಳಿಗೆ ಮಾಡ್ತೀರಿ.
ದೀಪಾವಳಿಗೊಮ್ಮೆ ಭರ್ಜರಿ ಪೂಜೆ ಮಾಡ್ತೀವಿ.
ಅದೇ ಉದ್ದೇಶಕ್ಕೆ ನೀವು ಈ ಅದು ಹೆಂಗ್ ಪೂಜೆ ಮಾಡ್ತೀರಿ?
ಹ್ಞೂ ರೀ. ಹಟ್ಟಿ ಹಬ್ಬದಾಗ ವರ್ಷಕ್ಕೊಮ್ಮೆ ಅಂತ ದೀಪಾವಳಿ ಪಾಡ್ಯ ಅಂತ ಬರ್ತರಿ. ಆವಾಗ ಬೆಸ್ಸಿ ಇಲ್ಲಿ ಅಂದ್ರ ಹಾಕ್ರಿ, ಸೀರೆ ಉಡ್ಸಿ ಎಲ್ಲ ಪದ್ಧತಿ ಸೀರೆ ಪೂಜೆ ಮಾಡ್ತೀವಿ ನಾವು. ಆಚೆ ಈಚೆ ಒಂದು ಕುರಿ ಹಿಡ್ಕಂದ, ಕುರಿ ಟಗರ್ ಹಿಡ್ಕಂದ ಪೂಜೆ ಮಾಡ್ತೀವಿ.
ಏನ್ ಅಕ್ಕಿ, ಈ ಅಕ್ಕಿನೆಲ್ಲ ನೀವೆಲ್ಲ ಸಂಗ್ರಹಣೆ ಮಾಡಿ ದುಂಡು ಮಾಡ್ತೀರ ಅವಾಗ?
ಹಾಂ, ದುಂಡುಗ್ ಮಾಡಿರ್ತೀವಿ. ಅಕ್ಕಿ ದುಂಡುಗ್ ಮಾಡಿ ಅದಕ್ಕೆ ಬೇಸಿ ಪೂಜೆ ಸೀರೆ ಉಡ್ಸಿ ಅದನ್ನ ಪೂಜೆ ಮಾಡ್ತೀವಿ.
ಸೀರೆ ಪೂಜೆ ಮಾಡ್ತೀರಿ. ಈ ಪೂಜೆ ಮಾಡೋದ್ರಿಂದ ನಮ್ಮ ತಾಯಿ ನಮ್ ಕಾಪಾಡ್ಲಿ.
ಕಾಪಾಡ್ಲಿ ಅಂತಂದು ಪೂಜೆ ಮಾಡ್ತೀವಿ.
ಇವೆಲ್ಲ ಮರಿಗಳು ಬರ್ತಾವ, ಗಂಡು ಮರಿ ಬರ್ತಾವು, ಈಗ ಹೆಣ್ಣು ಮರಿ ಬರ್ತಾವು.
ಹ್ಞೂ ರೀ.
ಗಂಡು ಮರಿ ಮಾರಾಟ ಮಾಡ್ತಿರೋ, ಹೆಣ್ಣು ಮರಿ ಮಾರಾಟ ಮಾಡ್ತಿರೋ?
ನಮ್ಗೆ ಅನುಕೂಲ ಈಗ ಭಾಳ ಆಕಾವ್ ಕುರಿ ಕಾಯಕಂದ್ರ ಹೆಣ್ಣು ಗಂಡು ಕುಡಿಯ ಮಾರಿಬಿಡ್ತೀವಿ. ಇಲ್ಲಪ್ಪ ಮತ್ತೆ ನಮ್ಗೆ ಹೆಣ್ಣು ಮರಿ ಬೇಕಂದ್ರ ಟೈಮ್ ಅಷ್ಟ ಮಾರಿ. ಹಂಗ ಹಿಂಗ ಕುಡಿಯಾರಿ. ಈಗ ಒಂದ್ ದಿವಸ ಕುರಿ ಅಳಗುರಿ ತೆಗೆದ್ವಿ ಅಂದ್ರ ಅದ್ರ ಪಲ್ಯ ಬೇಕಂದ್ರ ಹೆಣ್ಣು ಮರಿ ಬಿಟ್ಕೊಂಡ್ ಅದು ಗಂಡು ಮರಿ ಆಟ ಕೊಟ್ಟು ಬಿಡ್ತೀವಿ ರೀ. ಇಲ್ಲ ಅವ್ನು ತೆಗ್ದಿಲ್ಲ ಅಂದ್ರ ಬರೇ ಓಸು ಹೆಣ್ಣು ಗಂಡು ಹಾಕಿ ಕೊಟ್ಟು ಬಿಡ್ತೀವಿ ಮಾರಾಟ.
ಹೆಣ್ಣು ಗಂಡು ಹಾಕಿ ಕೊಟ್ಟು ಬಿಡ್ತೀರಿ.
ಕೊಟ್ಟು ಬಿಡ್ತೀವಿ.
ಈಗ ನೀವು ಈಗ ಕುರಿ ಸಾಕಾರ ಬರ್ತಾರ, ಅಂದ್ರ ಏನ ಟಗರ್ ಸಾಕಾರ ಬರ್ತಾರ ನಿಮ್ಮ ಹತ್ರ ಖರೀದಿಗೆ?
ಎಲ್ಲ ಕಟಗ್ರು ಬರ್ತಾರೆ.
ಹಂಗಲ್ಲ, ಈಗ ರೈತರನ್ನು ನಾವು ಸಾಕ್ಬೇಕು.
ಹ್ಞೂ, ರೈತರು ಬರ್ತಾರೆ.
ಬರ್ತಾರಲ್ಲ ಅಂತ ಟಗರ್ ಸಾಕಾರ ಬರ್ತಾರೋ ಏನ?
ಟಗರ್ ಮರಿ ಸಾಕಾಕ ಕೇಳಾಕ ಬರ್ತಾರೆ.
ಅವನ್ನ ನೀವ್ ಯಾವ ತರ ಕೊಡ್ತೀರಿ?
ಕೊಡ್ತೀರಿ ಮರಿ ಇದ್ದಂಗ.
ಹ್ಮ್ ಹ್ಮ್
ಇಲ್ಲಿ ಐತಿ ನೋಡ್ರಿ ಈ ಮರಿ, ಇಲ್ಲಿ ಅದ ನೋಡ್ರಿ ಇವು.
ಹ್ಮ್ ಹ್ಮ್
ಈಚ ಕಡೆ ಮರಿ ಒಂದ್ 5 5, 5.5 ಹೋಗೈತ್ರಿ.
ಹ್ಮ್ ಹ್ಮ್
ಈಚ ಕಡೆ ಮರಿ ಒಂದ್ 6, 6.5 ಸಾವಿರ ನಾವು. ಒಟ್ಟು ಮರಿ ಮೇಲೆ ಲೆಕ್ಕ ರೀ.
ಅಂದ್ರೆ
ಮರಿ ಮೇಲೆ ಕಲರ್.
ಈಗ ನಿಮ್ಮ ಹತ್ರ ಬಂದ್ ಖರೀದಿ ಮಾಡಿದ್ರ ರೈತರಿಗೆ ಅನುಕೂಲ ಆಗುತ್ತೋ ಏನ ಇವ್ರ ಹತ್ರ ಹೋದ್ರ ಅನುಕೂಲ ಆಗುತ್ತ?
ನಮ್ಮ ಹತ್ರ ಖರೀದಿ ಮಾಡಿದ್ರ ಅನುಕೂಲ ಆಕೈತ್ರಿ. ಅವ್ರು ಮತ್ತ್ ಸಂತ್ಯಾಗ ಒಂದ್ ಬಂದ್ರ ನಾನಾ ತಿರುಗಿ ಬಂದಿರ್ತಾರ. ಮತ್ತ್ ಇಲ್ಲಿ ಅವ್ರು ತಗೊಂಡೋಗಿ ನಮ್ ತಗೆ ತಗೊಂಡೋಗಿ ಅವ್ರು ಹೆಚ್ಚಿಗೆ ಮಾರ್ಬೇಕಲ್ರಿ. ಹಂಗಾಗಿ ಅಲ್ಲಿ ಅವ್ರಿಗೆ ಇದಾಕೈತ್ರಿ. ಇಲ್ಲೇ ನಮ್ ತಾಲಿ ಆದ್ರ ಖಾತ್ರಿ ಇರ್ತಾವ್ರಿ. ಎಲ್ಲ ಇರ್ತಾವ.
ಖಾತ್ರಿ ಅಂದ್ರೆ ಏನ?
ಖಾತ್ರಿ ಅಂದ್ರ ಯಾವ ರೋಗ ರುಜಿ ಇರಂಗಿಲ್ರಿ. ಅದ್ರ ಸಂಬಂಧ ಖಾತ್ರಿ ಇಲ್ಲಿ ನಮಗ್ ಖಾತ್ರಿ ಇರ್ತಾವ್ರಿ. ಅಲ್ಲಿ ಸಂತ್ಯಾಗ ಹೋಯಿಂದ ನಾನಾ ರೀತಿ ಬದುಕಲ್ತೈತ್ರಿ. ಅವು ಆರಾಮಿಲ್ಲದ ಇರ್ತಾವ್ರಿ, ಡೊಮ್ಮಿ ಇರ್ತಾವು. ಹಂಗಾಗಿ ಸ್ವಲ್ಪ ಖಾತ್ರಿ ಕಡಿಮೆ ಆಗತ್ತೆ.
ಏನ ಡೊಣ್ಣೆ ಅಂದ್ರಲ್ಲ?
ಡೊಮ್ಮೆ ಅಂದ್ರ ಈಗ ಮನುಷ್ಯಾಗ ದಮ್ ಬರ್ತಲ್ರಿ.
ಹ್ಮ್ ಹ್ಮ್
ಹಂಗ ಕೆಮ್ಮಿ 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 ಹಂಗ ದಮ್ಮಗತ್ತೆ, ಅದು ಈ ಕುರಿಗೆ ಡೊಮ್ಮೆ ಆಕೈತಿ ಸರ್.
ಹ್ಮ್ ಹ್ಮ್ ಆ ತರ ಇದ್ದಿದ್ದು ಮೋಸ ಮಾಡ್ಕೊಡ್ತಿರ್ತಾರ ಅವ್ರು.
ಹಾ, ಮೋಸ ಮಾಡಿ ಕೊಡ್ತಿರ್ತಾರೆ.
ಈಗ ನೀವು ಹುಟ್ಟಿದ ಕೂಡ ಏನಾರ ಇಂಜೆಕ್ಷನ್ ಹಾಕ್ತೀರಾ ಅವಕ್ಕೆ?
ಇಲ್ಲ ಇಲ್ಲ ಸರ್, ಹುಟ್ಟಿದ ಕೂಡಲೇ ಒಟ್ಟ ಇಂಜೆಕ್ಷನ್ ಹಾಕಲ್ಲ.
ಇಲ್ಲಿ ಟಗರ್ ಜೊತೆ ನಾಯಿನ ಮಕ್ಕಂಡೈತಿ, ನಿಮ್ನ ಯಾವ ತರ ರಕ್ಷಣೆ ಮಾಡುತ್ತ?
ಐತಿ ಸರ್, ಅದು ನಾಯಿ ಒಟ್ಟು ಕುರಿಯಾಗ ಇರ್ತೈತಿ ಸರ್.
ಹ್ಮ್ ಹ್ಮ್ ಕುರಿ ಬಿಟ್ಟು ಎಲ್ಲಿ ಹೋಗಲ್ಲ?
ಮಂದಿ ಎಲ್ಲಿ ಹೋಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಇದೇನ್ ನಿಮ್ನೆಲ್ಲ ಸಾಕಾಣಿಕೆ ಸಾಕ್ತೈತೆ ಅದು?
ಹ್ಞೂ, ಸಾಕು ಸರ್.
ನೀವು ಯಾರಾದ್ರೊಳಗೆ ಬರಕ್ ಬಿಡೋದಿಲ್ಲ ಅದು?
ಬಿಡ ನಮ್ಮನ್ನು ಬರ್ತಾ ಬರಕ್ ನೇಜೈತಿ ಸರ್, ಬೇರೆಯವ್ರು ಬರಕ್ ಬಿಡಾಗಲ್ಲ ಸರ್.
ಯಾರನ್ನೂ ಬರಗೊಡಲ್ಲ?
ಬರಕ್ ಬಿಡಲ್ಲ ಸರ್.
ಬಂದ್ರೆ ಏನ್ ಮಾಡ್ಬಿಡುತ್ತೆ?
ಕಡಿತೈತಿ ಸರ್ ಅದು.
ಹ್ಮ್
ಸೀದಾ ಬಂದಪ್ಪ ಅಂದ್ರ ಸೀದಾ ಬಗಲ್ರಿ, ಸೀದಾ ಕಡಿಯಾಕ ಹೋಗ್ಬಿಡ್ತು.
ಹ್ಮ್ ಬಗಳದೇ ಇಲ್ಲ?
ಬಗದಲ್ಲ.
ಹ್ಮ್. ಇವೆಲ್ಲ ಆಡನ್ನ ಅದ ಇದ್ರಾಗ?
ಹ್ಞೂ, ಆಡ.
ಈ ಆಡ್ ಸಾಕಾಣಿಕೆ ಮಾಡೋದ್ ಚೆನ್ನಾಗ ಏನ ಕುರಿ ಸಾಕಾಣಿಕೆ ಮಾಡೋದ್ ಚೆನ್ನಾಗ?
ಈಗ ಶೆಡ್ ನಿರ್ಮಾಣ ಮಾಡಿದ್ರ ಆಡ ಚೆನ್ನಾಗಿದೆ ಸರ್. ಇಲ್ಲಿ ಈ ಪದ್ಧತಿ ಪ್ರಕಾರ ಕುರಿ ಚೆನ್ನಾಗಿದೆ.
ಈ ತರ ಆದ್ರೆ ಕುರಿ ಬೇಷ.
ಕುರಿ ಚೆನ್ನಾಗಿ.
ಈಗ ಆಮೇಲೆ ಈಗ ಕುರಿಗಳು ಒಂದ್ ಮರಿ ಹಾಕತ್ತೋ ಏನ ಎರಡು ಮರಿ ಹಾಕತ್ತ?
ಅವು ಆಗ್ತವೆ ಸರ್ ಬೇಸಿದಾಗ.
ಹ್ಮ್ ಹ್ಮ್.
ಒಂದನ ಇಳ್ತೇವೆ ಸರ್, ಎರಡನ ಇಳ್ತೇವೆ ಸರ್.
ಹ್ಮ್ ಹ್ಮ್.
ಇಲ್ಲಿ ಅದಾವ ನೋಡಿ ಸರ್, ಇದು ಸರ್.
ಯಾವ್ದು?
ಇದೆ ಸರ್.
ಇದು ಬಿಳಿ ಅದ?
ಹ್ಞೂ ಸರ್, ಇಲ್ಲಿ ಅದ ನೋಡಿ.
ಇದಕ್ಕೆ ಏನ್ ತಳಿ ಹೆಸರು?
ಇದು ಜಾಲ್ಗುರಿ ಅಂತ ಕರಿತೇವೆ ಸರ್ ಅದ.
ಎದಕ್ಕೆ? ಯಾವ್ದು?
ಇದು ರೀ.
ಯಾವ್ದು ಕುರಿ?
ಜಾಲ್ಗುರಿ ಅಂತ ಕರಿತೀವಿ.
ಜಾಲ್ಗುರಿ.
ಹ್ಞೂ ರೀ.
ಇದು ಎರಡು ಇಳುತ್ತೆ?
ಇಲ್ಲ, ಅದು ಒಟ್ಟು ಯಾವ ಮಿಸಾಟ್ ಇರ್ತೈತಲ್ಲ ಸರ, ಸುಖದ ಮೇಲೆ ಇಳಿದು ಬಿಡ್ತಾರೆ. ಅದ ಹಿಡಿತೈತೆ ಅನ್ನೋದಿಲ್ರಿ.
ಹ್ಮ್ ಹ್ಮ್.
ಸುಖದ ಮೇಲೆ ಯಾವ ಹೋಗ ಇಳಿತೇವ್ರಿ ಸರ್.
ಹ್ಮ್ ಹ್ಮ್.
ಇದ ಕಾಯಂ ಇರ್ತೈತೆ ಅನ್ನೋದು ಇದು ಇಲ್ರಿ ಸರ.
ಇಲ್ಲ ಇಲ್ಲ.
ಒಟ್ಟು ಯಾವ ಸುಖವಾಗಿ ಐತಿ ಈ ವರ್ಷ ಅಂತಂದ್ರ ಅದು ಯಾಡ್ ಐತಿ ಸರ್.
ಈಗ ನಿಮ್ಗೆ ಇದರಿಂದ ಮತ್ತೇನಾರ ಮನೆಯಲ್ಲೇ ಸಡ್ಡು ಗಿಡ್ಡು ಮಾಡ್ಕೋಬೇಕಂತ ಪ್ಲಾನ್ ಮಾಡ್ಕೊಂಡ್ರೆ?
ಮಾಡೀವಿ ಸರ್, ಒಂದು ಶೆಡ್ ನಿರ್ಮಾಣ ಮಾಡೀವ್ರಿ. ಅದಕ್ಕೋಸ್ಕರ ಮರಿ ಹಾಕ್ಬೇಕು ಅಂತಂದು ಪ್ಲಾನ್ ಇಟ್ಕೊಂಡ್ವಿ ಸರ್.
ಮರಿ ಹಾಕ್ಬೇಕಂತ.
ಮರಿ ಹಾಕ್ಬೇಕಂತ ಪ್ಲಾನ್ ಇಟ್ಕೊಂಡಿವಿ ಸರ್.
ಈಗ ನೌಕರಿ ಮಾಡಕ ಹೋಗ್ತಾರೆ, ಈಗ ಆ ನೌಕರಿ ಮಾಡೋದಕ್ಕಿಂತ ಇದು ಹೆಂಗ ಅನ್ಸುತ್ತ? ಈಗ ನೀವು
ಈಗ ನೌಕರಿ ಮಾಡಿದ್ರ ಅವ್ರ ಕೈಯಾಗ ನಾವು ಹೋಗ್ಬೇಕ್ರಿ. ಇದಾದ್ರ ನಮ್ಮ ಕೈಯಿಂದ ಆಗ್ಬಿಡ್ ಸರ್.
ಹಾ ಹಾ.
ಇದು ಲಾಭ ಅಲ್ಲಿ ಲುಕ್ಸಾನ್ ಅಲ್ಲಿ ನಮ್ಮ ಕೈಯಿಂದ ಆಗ್ಬಿಡ್ ಸರ್. ಲಾಭ ಆದ್ರ ನಮ್ಗೆ ಇರ್ತಾ, ಲುಕ್ಸಾನ್ ಆದ್ರ ನಮ್ಗೆ ಇರ್ತ ಸರ್.
ನಮಗೆ
ಅಲ್ಲಿ ಆದ್ರ ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕು ಸರ್.
ಕೇಳ್ಬೇಕಾಗತ್ತೆ. ಒಟ್ಟ ಈ ಕುರಿ ಸಾಕಾಣಿಕೆ ಮಾಡೋದ್ರಿಂದ ಭಾಳ ಲಾಭ ಐತೆ ಅಂತೀರ?
ಲಾಭ ಐತಿ ಸರ್, ಲಾಭ.
ಲಾಭ ಐತೆ.
ಹ್ಞೂ ಸರ್.
ಆದ್ರೆ ಕಷ್ಟ ಪಡ್ಬೇಕು.
ಹ್ಞೂ, ಕಷ್ಟ ಪಡ್ಬೇಕು ಸರ್.
ಹ್ಮ್ ಹ್ಮ್.
ಎಷ್ಟು ಕಷ್ಟ ಪಡ್ತಿದ್ವಿ ಅಷ್ಟು ಲಾಭ ಐತಿ ಸರ್.
ಹ್ಮ್ ಹ್ಮ್.
ಆದ್ರ ಅಷ್ಟ ಲುಕ್ಸಾನಿ ಕೂಡ ಐತಿ ಸರ್. ಮತ್ತೆ
ಯಾವ ಥರ ಲಕ್ಷಣ ಹೇಳ್ರಿ?
ರೋಗಗಳು ಮಳೆಗಾಲದಾಗ ಸರ್, ರೋಗ ಜಗ್ಗ ಕರ್ದಿ ಸರ್.
ಹ್ಮ್ ಹ್ಮ್.
ಹಂಗಾಗಿ ಅವಾಗ ಕಾಲು ರೋಗ ಹಂಗ ಹಿಂಗಂತ ಭಾಳ ಸ್ವಲ್ಪ ಲುಕ್ಸಾನ್ ಆಗೈತೆ ಸರ್.
ಲಕ್ಷಣ. ಈಗ ನೀವು ಈ ಕುರಿ ಇಕ್ಕಿದಾವು, ಇವನು ಬೇರೆ ಕಡೆ ತಗೊಂಡ್ ಹೋಗ್ತಾರ, ಇವ್ನ ನೀವು ಯಾವ ತರ ಮಾರಾಟ ಮಾಡ್ತೀರಿ?
ಸರ್, ಅವು ಚೀಲ ತುಂಬಿಕೊಂಡು ಹೋಗಿ ಬರ್ತಾರೆ ಸರ್ ಅವರು. ಒಂದು ಚೀಲಕ್ಕೆ 70ರಿಂದ 80 ರೂಪಾಯಿ ತಗೊಂತಾರೆ ಸರ್. ಅವರು ಬಂದಾಗ ಕೊಡ್ತೀವಿ ಸರ್. ಇಲ್ಲಾಂದ್ರೆ ನಮ್ಮ ಹೊಲ್ದಾಗ, ಅವ್ರು ಬರಲ್ಲ ಅಂದ್ರೆ ನಮ್ಮ ಹೊಲ್ದಾಗ ಹಾಕಿ.
ನಿಮ್ಮ ಹೊಲಕ್ಕೆ.
ಹ್ಞೂ.
ಒಟ್ಟು ಎರಡು ನಿಮ್ಗೆ ಲಾಭ.
ಎರಡೇ ಲಾಭ ಸರ್. ಕುರಿ ಇಕ್ಕಿನೇ ಲಾಭ ಸರ್, ಕುರಿ ಮರಿ ಕೂಡ ಲಾಭ ಸರ್.
ನೋಡ್ರಿ ಸ್ನೇಹಿತರೆ, ಈ ಪರ್ಸಪ್ಪರ್ದು ಈ ಕುರಿ ಸಾಕಾಣಿಕೆ ಯಾವ ಥರ ಅಂದ್ರೆ ಬೈಲಲ್ಲೇ ಅವ್ರು ತರ್ತಾರ. ಸುಮಾರು ಸಣ್ಣ ವಯಸ್ಸಿಂದ ಅವರು ಹೋಗಿ ದುಡಿದು ತಂದು ತಾವೇ ಒಂದು ಇನ್ನೊಂದು ಕುರಿಗಾರ ಹತ್ರ ಇದ್ದು ಅಲ್ಲಿಂದ ತಾವು ಬಂದಂಥ ಕುರಿ ಮರಿಗಳಿಂದ ಇವತ್ತು ಸುಮಾರು ಇಷ್ಟು ಕುರಿ, ಸುಮಾರು 200 250 ಕುರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅವ್ರು ಇನ್ನೂ ಸಾಕಾಣಿಕೆ ಮಾಡಕ್ಕೆ ಅವ್ರೊಬ್ಬರೇ ಅದಾರ, ಮತ್ತೆ ಯಾರು ಅದಾರ ಕೇಳೋಣ. ಮತ್ತೆ ಇದ್ರ ಜೊತೆ ನೀವು ಯಾರು ಅದಾರಿ?
ಮತ್ತು ಇದ್ರ ಜೊತೆ ನಮ್ಮ ಹಳೆಯ ಒಬ್ಬ ಅದಾನ ಸರ್, ನಮ್ಮ ಅಪ್ಪಾರ ಒಬ್ರು ಅದಾರ ಸರ್, ನಾವು ಮೂವರು ಸರ್.
ಮೂರು ಜನ. ಮತ್ತೆ ಇದಕ್ಕೆ ಆಳನ್ನ ಹಚ್ಕೊಂಡ್ರಿ?
ಆಳ ಚೀಲ ಹುಡುಗಾಡ್ತೀವಿ ಸರ್, ಈ ಇದ್ರಾಗ ಸೇವ್ ಸರ್.
ಬಂದ್ರೆ ಏನ್ ಕೊಡ್ತೀರ ಅವ್ರ ಕೂಲಿನ?
ಮನುಷ್ಯರ ಮೇಲೆ ಹಾಕಿ ಸರ್. ಮನುಷ್ಯರ ಮೇಲೆ ಈಗ ಹೆಚ್ಚಿಗೆ ಆಗ್ಬಿಡ ಸರ್. ಅವಾಗ ನಾವು 11 12ಕ್ಕೆ ಹೋದ್ ಬಂದಿವಲ್ಲ ಸರ್.
11 ಕುರಿಗೆ ನೀವು ಕಾಯಕ್ ಹೋಗಿರಿ.
ಇದ್ದು ಬಂದೀವ್ರಿ. ಈಗ ನಾವ್ ಅಲ್ಲಿ ಹೋರ 1 ಲಕ್ಷ ರೂಪಾಯಿ ಬಡ್ಡಿ ಸಾಲ ಕೊಡ್ತಾರ್ರಿ.
1 ರೂಪಾಯಿ ಬಡ್ಡಿಲ್ಲ ಸಾಲ.
1 ಲಕ್ಷ ರೂಪಾಯಿ ಬಡ್ಡಿ ಇಲ್ಲ ಸಾಲ ಕೊಡ್ತಾರ್ರಿ. ಒಂದು 22ರಿಂದ 23 ಕರಿ ಕೊಡ್ತಾರೆ.
22 ಅಂದ್ರ ಈ ಒಂದ್ ವರ್ಷಕ್ಕೆ 22 ಕುರಿ ಮರಿ ಅಂದ್ರ ಎಷ್ಟ್ ಒಂದ್ ಕುರಿ ಮರಿ ಹೆಂಗ್ ಮಾರ್ತೈತಿ?
ಹ್ಞೂ ಸರ್. ಒಂದು 10,000 ಮಾರ್ತೈತಿ.
10 ಅಂದ್ರೆ ಎಷ್ಟಾಯ್ತು ನಿಮ್ಗೆ? 20 ಅಂದ್ರ 2 ಲಕ್ಷ ರೂಪಾಯಿ.
2,20,000 ಆಕೈತಿ.
ಒಂದ್ ಕುರಿ ಸಾಕಾಕ, ಒಂದ್ ಕುರಿ ಸಾಕಾಕ 2,20,000 ರೂಪಾಯಿ.
ಒಂದ್ ವರ್ಷಕ್ಕೆ ಸರ್. ಹಂಗಲ್ಲ ಸರ್, ಒಂದ್ ವರ್ಷ ಕಾದು ಬಂದ್ರಿ ಇವಾಗ.
ಅದ ಒಂದ್ ವರ್ಷ ನಿಮ್ಗೆ ಕಾಯಕ್ ಹೋದ್ರ 2 ಲಕ್ಷ ರೂಪಾಯಿ ನಿಮ್ಗೆ ಹೆಚ್ಚು ಕಮ್ಮಿ.
ಎರಡು ಲಕ್ಷ ಇಪ್ಪತ್ತು ಸಾವಿರ ಸರ್.
2,20,000 ರೂಪಾಯಿ ಕೂಲಿ ಕೊಟ್ಟು 1 ಲಕ್ಷ ರೂಪಾಯಿನ ಬಡ್ಡಿ ಇಲ್ಲದ ರೊಕ್ಕ ಕೊಡ್ತಾರ.
20,000 ಸರ್. ಬಡ್ಡಿ ರೊಕ್ಕ ಕೊಡ್ತಾರೆ.
ಕುರಿ ಸಾಕಾಣಿಕೆಗೆ 15,000 ರೂಪಾಯಿ ಪಗಾರ ಬಿದ್ದಾಗತ್ತೆ ನೀವು ಹೇಳೋದಕ್ಕೆ.
ಹ್ಞೂ, 15,000 ರೂಪಾಯಿ ಪಗಾರ.
ಊಟ ಕೊಡ್ಬೇಕು.
ಎಲ್ಲಾ ಕೊಟ್ಟು ಸರ್, ನಮ್ಗೆ ಆರಾಮ ತೋರ್ಸಿದ್ ಸರ್, ಊಟ ಕೊಟ್ಟು, ನಮ್ಮ ಬಟ್ಟೆ ಕೊಟ್ಟು, ಎಲ್ಲ ಕೊಟ್ಟು.
ಊಟ ಕೊಟ್ಟು, ಬಟ್ಟೆ ಕೊಟ್ಟು, ಸಾಲ ಬಡ್ಡಿ ಇಲ್ಲದ 1 ಲಕ್ಷ ಕೊಟ್ಟು, ಮತ್ತೆ ಒಂದು ತಿಂಗಳಿಗೆ 17,000 ರೂಪಾಯಿ ಲೆಕ್ಕಕ್ಕೆ ನಿಮ್ಗೆ ಪಗಾರ ಬೀಳುತ್ತೆ.
ಹ್ಞೂ ಸರ್. ಬೀಳ್ತೈತೆ ಸರ್. ಬೀಳ್ತೈತೆ.
ಸ್ನೇಹಿತರೆ, ಈ ಕುರಿ ಸಾಕಾಣಿಕೆ ಎಷ್ಟು ಕಷ್ಟ ಐತಿ ಅಷ್ಟೇ ಅವ್ರ ಪ್ರಯತ್ನ ಐತಿ. ಈ ಪ್ರಯತ್ನಕ್ಕೆ ಅಷ್ಟೇ ಅವ್ರಿಗೆ ಇದನ್ನ ಐತಿ, ಪಗಾರನ ಐತಿ. ಈ ನಮ್ಮ ಮೋರ್ನಾಳ್ ಪರ್ಸಪ್ಪ ಅವರ ವಿಡಿಯೋ ನಿಮಗೆ, ಈ ಕುರಿ ಸಾಕಾಣಿಕೆ ಅವ್ರ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.